ನೀವು ಪ್ರಕೃತಿಯನ್ನು ನೋಡಿ ಇಷ್ಟಪಡ್ತೀರಾ? ಹಾಗಾದರೆ ಈ ವಿಡಿಯೋ ನೋಡೋಣ ಬನ್ನಿ. ನಮಸ್ತೆ, Shree YouTube ಚಾನಲ್ಗೆ ಸ್ವಾಗತ. ಮನೆಯ ಸುತ್ತ ನಾವು ಯಾವ ಥರ ಗಿಡಗಳನ್ನು ಹಾಕಿದಾಗ ನಮ್ಮ garden ತುಂಬ ಬ್ರೈಟಾಗಿ ಕಾಣುತ್ತೆ ಅಂತ ನೋಡೋಣ. ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಮತ್ತು ಕೆಲವೊಂದು ಇಂತಹ ಐಡಿಯಾಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಹೀಗೆ ಬೇರೆ ಬೇರೆ ಟೈಪ್ ಕಲರ್ಸ್ ಗಿಡ ಹಾಕೋದ್ರಿಂದ ನಮ್ಮ garden ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಕಲರ್ಸ್ ಗಿಡವನ್ನು ಹಾಕೋದ್ರಿಂದ ಮತ್ತೊಂದು ಬೆನಿಫಿಟ್ ಇದೆ ನಮಗೆ. ಇದು ನಮಗೆ ಹೂ ಬಿಟ್ಟಿಲ್ಲ ಅಂತ ಪ್ರಾಬ್ಲಮ್ ಇಲ್ಲ. ಆಮೇಲೆ ಅದಕ್ಕೆ ಗೊಬ್ಬರ ಬೇಡ, ಏನು ಬೇಡ. ಸ್ವಲ್ಪ ಬೇಸಿಗೆಯಲ್ಲಾದರೆ ಸ್ವಲ್ಪ ನೀರೊಂದು ಹಾಕಿದರೆ ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ. ಈ ಕಲರ್ಸ್ ಗಿಡ ಸ್ವಲ್ಪ ಗಟ್ಟಿ ಜಾತಿ ಇದು. ಇದು ಒಂದು ವರ್ಷ ಹಾಕಿಟ್ಟರೆ ತುಂಬ ವರ್ಷವರೆಗೂ ಇದೇ ಥರ ಇರುತ್ತೆ. ನಾವು ಕಟ್ಟಿಂಗ್ ಒಂದು ಮಾಡ್ತಾ ಇದ್ದರೆ ಆಯಿತು, ತುಂಬ ಚೆನ್ನಾಗಿ ಕಾಣುತ್ತೆ. ಹಿಂದಿನ ವಿಡಿಯೋದಲ್ಲಿ ಲಾಂಗ್ ಟೈಮ್ ಬರುವಂಥ, ಅಂದರೆ ಒಂದು ನಾವು ಒಂದು ಸಲ ನೆಟ್ಟಿದ್ರೆ ತುಂಬ ವರ್ಷದವರೆಗೆ ಇರುವಂಥ ಕೆಲವು ಗಿಡಗಳನ್ನು ನಾನು ಹೇಳಿದ್ದೆ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಅಂತಹ ಗಿಡವನ್ನು ಹಾಕಿ ಆಮೇಲೆ ಈ ರೀತಿ ಕಲರ್ಸ್ ಗಿಡವನ್ನು ಹಾಕಿದಾಗ ನಮ್ಮ ಗಾರ್ಡನು ಯಾವಾಗಲೂ ತುಂಬ ಬ್ರೈಟಾಗಿ ಕಾಣುತ್ತೆ. ಈ ಗಿಡ ತುಂಬ ಚಂದ. ಇದರಲ್ಲಿ ಎರಡು ಕಲರ್ ಇದೆ. ಈ ಗಿಡನೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ದೊಡ್ಡ ದೊಡ್ಡ ಗಿಡ ಆಗುತ್ತೆ. ಇದು ಇಂತಹ ಗಿಡಗಳನ್ನು ನಾವು ಪಾಟಲ್ಲೂ ಬೆಳೆಸ್ಬೋದು. ಪಾಟಲ್ಲಾದರೂ ತುಂಬಾ ಚೆನ್ನಾಗಾಗತ್ತೆ. ಅಂದರೆ ಕಟಿಂಗ್ ಮಾಡ್ತಾ ಇರಬೇಕು ಅಷ್ಟೇ. ಈ ಶೋ ಗಿಡನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಇದು ಪಾಟಲ್ಲಿ ಹಾಕ್ಬೋದು. ಇದು garden ಅಂದರೆ ಸೈಡಿಗೆಲ್ಲ ಹಾಕುವಂಥ ಗಿಡ ಇದು. ಹೀಗೆ ನೋಡ್ತಾ ಹೋಗೋಣ, ಯಾವ್ಯಾವ ಗಿಡ ಇದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿಯಾಗಿ ನಾನು ಎಲ್ಲ ಗಿಡವನ್ನು ನೆಟ್ಟುಕೊಂಡಿದ್ದೀನಿ. ಈಗ ಮಳೆಗಾಲದಲ್ಲಿ ನಮಗೆ ಎಲ್ಲಿ ಬೇಕು, ಯಾವ ಗಿಡ ಬೇಕು ಅಂತ ನಾವು ನೆಟ್ಟಿಟ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ಇದು ಒಂದು ರೀತಿ ಬಣ್ಣದ ಗಿಡನೇ, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಬಣ್ಣದ ಗಿಡದ ಮಧ್ಯದಲ್ಲಿ ನಾನು ದಾಸವಾಳ ಗಿಡವನ್ನು ಹಾಕ್ಕೊಂಡಿದ್ದೀನಿ. ನಮ್ಮ ಸುತ್ತಲೂ ಇರುವಂಥ ಗಿಡವನ್ನು ಈ ರೀತಿ ಬೆಳೆಸಿದಾಗ ನೋಡಲಿಕ್ಕೆ ಕಣ್ಣಿಗೆ ಹಬ್ಬ ಅನಿಸುತ್ತೆ. ಅದರಲ್ಲೂ ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಮನೆಯ ಸುತ್ತ ಏನಾದರೂ ಜಾಗ ಇದೆ ಅಂದರೆ ಇದೇ ರೀತಿಯಾಗಿ ಬಣ್ಣದ ಗಿಡವನ್ನು ಹಾಕಿ ಚೆನ್ನಾಗಿರುತ್ತೆ. ನರ್ಸರಿಯಲ್ಲೂ ಇಂಥ ಬಣ್ಣದ ಗಿಡಗಳೆಲ್ಲ ಸಿಗುತ್ತೆ, ಇಲ್ಲಾಂದರೆ ಕೆಲವು ಮನೆಗಳಲ್ಲೆಲ್ಲ ಸಿಗುತ್ತೆ. ಒಂದು ಸಣ್ಣ ಸಣ್ಣ ಕಟ್ಟಿಂಗನ್ನು ತಂದು ನಾವು ಈ ರೀತಿ ಬೆಳೆಸ್ಬೋದು.
ಇಲ್ಲಿ ಎಂಟ್ರೆನ್ಸಲ್ಲೆಲ್ಲ ಈ ರೀತಿ ಬಣ್ಣದ ಗಿಡವನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಬೆಳೆಯುತ್ತೆ. ನಾವು ಪ್ರತಿ ವರ್ಷ ಒಂದೊಂದು ಸಲ ಕಟ್ ಮಾಡಿದ್ರೆ ಆಯಿತು. ಅದನ್ನು ಕಟ್ಟಿಂಗ್ ಮಾಡಲಿಕ್ಕೆ ಬೇಜಾರಾಗತ್ತೆ, ಆದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ ಅದು ಈ ರೀತಿ. ಮತ್ತು ನಾವು ತುಳಸಿ ಗಿಡವನ್ನು ಹಾಗೆಯೇ ಚೆನ್ನಾಗಿ ಕಟಿಂಗ್ ಮಾಡಬೇಕು. ಅದು ಬೀಜ ಬರುವಕ್ಕಿಂತ ಮೊದಲೇ ನಾವು ಕಟಿಂಗ್ ಮಾಡಿದಾಗ ತುಳಸಿ ಗಿಡ ಬೇಗ ಗಿಡ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ತುಳಸಿ ಗಿಡಕ್ಕೆ ಯಾವುದೇ ಗೊಬ್ಬರ ಬೇಡ, ಬೇಸಿಗೆಯಲ್ಲಿ ತೇವಾಂಶ ಇದ್ದರೆ ಸಾಕು. ಕಟಿಂಗೇ ಮೇನು. ಇದು ತುಳಸಿ ಗಿಡನೇ ಚೆನ್ನಾಗಿ ಕಟ್ ಮಾಡಿಟ್ಟಿದ್ದೀನಿ. ಇವೆಲ್ಲ ಕಟಿಂಗ್ ಮಾಡಿಟ್ಟಿದ್ದೀನಿ. ಇವೆಲ್ಲ ಶೋ ಗಿಡ ಈ ರೀತಿಯಾಗಿ ಎಲ್ಲ ಫುಲ್ ಸುತ್ತಲೂ ನೆಟ್ಕೊಂಡಿದ್ದೀನಿ. ಹೀಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಈ ಗಿಡ ಅಂತೂ ತುಂಬ ಚೆಂದ. ಮನೆ ಹತ್ರ ಜಾಗ ಇದೆ ಅಂದರೆ ಈ ರೀತಿ ಕಲರ್ಸ್ ಗಿಡವನ್ನು ನೆಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಮಳೆ ಹೆಚ್ಚಾಯಿತು ಅಂತ ಇಲ್ಲ, ಏನೂ ಆಗಲ್ಲ. ಗಿಡದ ಬುಡದಲ್ಲಿ ನೀರು ನಿಲ್ಲದೆ ಇದ್ದರೆ ಆಯಿತು. ಆ ರೀತಿಯಾಗಿ ನೀರು ಹೋಗೋ ಥರ ಮಾಡಬೇಕು ಅಷ್ಟೆ. ಗಿಡದ ಜೊತೆಗೆ ಈ ಕಲರ್ಸ್ ಗಿಡ ಇರೋದ್ರಿಂದ ಗಿಡದಲ್ಲಿ ಹೂವಿಲ್ಲದೆ ಇದ್ದಾಗ ಇದು ನಮ್ಮ ಗಾರ್ಡನ್ಗೆ ಒಂದು ಲುಕ್ಕನ್ನು ಕೊಡುತ್ತೆ. ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿದೆ ಅಂದರೆ ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಯಾರಿಗಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂದರೆ ನೀವು ಕಳಿಸಿ. ಸ್ವಲ್ಪ ಹಣನೂ ಖರ್ಚು ಮಾಡದೆ garden ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ಈ ರೀತಿ ಗಿಡಗಳನ್ನು ನೆಡ್ಬೋದು. ಯಾರೆಲ್ಲ ನನ್ನ ವೀಡಿಯೋಸನ್ನೆಲ್ಲ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ನೋಡ್ತಾ ಲೈಕ್ ಮಾಡೋದನ್ನು ಮರಿಬೇಡಿ. ಇಂಥ ವಿಡಿಯೋವನ್ನು ಹಾಕಿ ನಿಮಗೆಷ್ಟು ಗಿಡವನ್ನು ನೆಡಲಿಕ್ಕೆ ಸ್ಫೂರ್ತಿ ಆಗುತ್ತೋ ಅದೇ ರೀತಿ ನಮಗೂ ಅಷ್ಟೇ ಹೆಚ್ಚೆಚ್ಚು ವಿಡಿಯೋವನ್ನು ತರಲಿಕ್ಕೆ ಪ್ರತಿಯೊಬ್ಬರು ಮಾಡುವಂಥ ಲೈಕ್ ಮತ್ತು ಕಮೆಂಟ್ ನಮಗೆ ಸ್ಫೂರ್ತಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು.